ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Durgada kannadiga ಮಾತಾಡೋದು. ಮೊನ್ನೆ ಒಂದು ಡ್ಯಾಮ್ ತೋರಿಸಿದ್ದೆ ನಿಮಗೆ, ಅದೇ ಡ್ಯಾಮನ್ನ ಕೆಳಭಾಗದಲ್ಲಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಸಹಕಾರ ಪ್ರೋತ್ಸಾಹ ನನ್ನ ಮೇಲಿರಲಿ, ಹೀಗೆ ತಿಳಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ ಆಯಿತಾ. ಈ ಡ್ಯಾಮು 160 LC ಇತ್ತು, 6 ವೆಂಟ್ಸ್ ಅಂತಿತ್ತು. ಆ 6 ವೆಂಟ್ಸಲ್ಲಿ ಮೊದಲನೇ ವೆಂಟು ಇದೆ ನೋಡಿ, ಬೇಕಾದರೆ ತೋರಿಸಿ ನಿಮಗೆ. ಈ ಡ್ಯಾಮು ತುಂಬ ಸುಂದರವಾಗಿದೆ ಆಯಿತಾ. ನೋಡಿ, ಇದು ಒಂದನೇ ವೆಂಟು ಆಯಿತಾ. ಹೊರಗಡೆ ಎಲ್ಲ ಲಾಕ್ ಮಾಡಿದ್ದಾರೆ. ಆ ಕಬ್ಬಣ ಕಡ್ಡಿ ಇಕ್ಕಿ ಕಬ್ಬಣದ ಗೇಟು, ಕ್ರಸ್ಟ್ ಗೇಟು ಆಯಿತಾ. ಈ ಗೇಟ್ನ ಕಡ್ಡಿ ಇಕ್ಕಿ ಅಡ್ಡ ಇಕ್ಕಿ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿಗೂ ಸೋರ್ತಾ ಇದೆ ಆಯಿತಾ. ಸೋರ್ತಾ ಇರೋದ್ರಿಂದ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಕಲ್ಲು ಕಿತ್ಕೊಂಬಂದಿದೆ. ಅಲ್ಲೊಂದು ಗಿಡ ಏನೋ ಬೆಳ್ಕೊಂಡೈತೇನೋ, ಗಿಡ ಬೆಳ್ಕೊಂಡಿರೋ ತೆಗ್ದಾಕಿದ್ದಾರೆ. ತೆಗ್ದಾಕಿರೋದ್ರಿಂದ ಕಲ್ಲು ತೆಗ್ದಾಕವ್ರೆ ಆಯಿತಾ. ಈ ಕಲ್ಲುಗಳಲ್ಲಿ ಮಾಡೋದು ಒಂದು ಸ್ವಲ್ಪ ಘಾಸಿನೇ. ಇದು ಎರಡನೇ ಕ್ರಸ್ಟ್ ಗೇಟು ಆಯಿತಾ. ಈ ಥರನೇ 6 ಇದ್ದಾವೆ. 6 ಇದ್ದಾವೆ. ಇಲ್ಲಿ ಜನ ಜಾಸ್ತಿ ಬರ್ತಾ ಇರ್ತಾರೆ ಅವಾಗ ಅವಾಗ ಆಯಿತಾ. ಇಲ್ಲಿಂದ ಸ್ವಚ್ಛತೆ ಇಲ್ಲ, ಯಾರು ನೋಡ್ಕೊಳ್ಳೋರಿಲ್ಲ. ಹಾಗಾಗಿ ಆಯಿತಾ, ಮಳೆ ನೀರು ಬಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆಯಿತಾ. ಗಾಳಿ ಬಂದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ನೀವು ನೋಡಿ ನೋಡಿ ಆನಂದ ಪಡಿ ಆಯಿತಾ. ಕ್ರೆಸ್ಟ್ ಗೇಟ್ಗಳು 6 ಕ್ರೆಸ್ಟ್ ಗೇಟ್ಗಳಿರೋದ್ರಿಂದ ನೀರು ಬಿಟ್ಟಿಲ್ಲ, ನೀರು ಬಿಡೋದಕ್ಕೆ ಅನುಮತಿ ಕೊಟ್ಟಿಲ್ಲ ಯಾರೂ. ನೋಡಿ ಇಲ್ಲಿ ಎಷ್ಟೊಂದು ಗಲೀಜು ಮಾಡೋರೆ ಆಯಿತಾ. ತುಂಬ ಗಲೀಜು ಇದೆ ಆಯಿತಾ. ಮಳೆ ಬಂದಾಗ ಇನ್ನೂ ಚೆನ್ನಾಗಿರುತ್ತೆ. ಹೌದು ಹೌದು. ಹಾಗಾಗಿ ತುಂಬ ದಿನಗಳಿಂದ ನಿಮ್ಗೆ ತೋರಿಸ್ಬೇಕು ಇವೆಲ್ಲ ಅಂತ ಅಂದ್ಕೊಂಡು ಕಾಯ್ಕೊಂಡಿದ್ದೆ ಆಯಿತಾ. ಹೀಗಾಗಿ ನೋಡಿ ಎಲ್ಲ ಒಂಥರ ಚೆನ್ನಾಗಿದೆ. ಇಲ್ಲಿ ನೀರು ಮೇಲಿಂದ ಹರಿತಾ ಇರ್ತದೆ. ಡ್ಯಾಮ್ ತುಂಬಿದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಆಯಿತಾ. ಇಲ್ಲಿನ ವಾತಾವರಣ ಮತ್ತು ಇಲ್ಲಿನ ಗಾಳಿ ತುಂಬ ಶುದ್ಧವಾಗಿರುತ್ತೆ. ಈ ಕಲ್ಲುಗಳ ಮೇಲೆ ಮಳೆ ಹರಿದಾಗ ಬರೋಕ್ಕಾಗಲ್ಲ. ನೀರು ಬಂದಾಗ, ಮಳೆ ಬಂದಾಗ ಇಲ್ಲಿ ನೀರಿನ ಜರಿ ಫೋರ್ಸ್ಗೆ ಯಾರು ಹೆಜ್ಜೆ ಇಕ್ಕಕ್ಕೂ ಆಗಲ್ಲ ಆಯಿತಾ. ಹಾಗಾಗಿ ನಿಮಗೆಲ್ಲ ಒಂದು ಕಡೆಯಿಂದ ತೋರ್ಸೋಣ ಅಂಥೇಳಿ ಇವತ್ತು ಬಂದೆ ಆಯಿತಾ. ಮೊನ್ನೆ ಹಾಕಿದ್ದೆ ನಿಮಗೊಂದು ವಿಡಿಯೋ, ಬರೀ ಕೆರೆ ಪಿಕಪ್ ಡ್ಯಾಮ್ ಮೇಲ್ಮೈ ಭಾಗ ಮಾತ್ರ ಅಷ್ಟೇ ತೋರಿಸಿದ್ದು, ಬ್ಯಾಕ್ ವ್ಯೂವು ಫ್ರಂಟ್ ವ್ಯೂವು ಎಲ್ಲ ತೋರಿಸಿದ್ದೆ ಆಯಿತಾ. ಇದು ಕೆಳಗಿನ ಚಿತ್ರಣ ಇದು. ನೋಡಿ ನಿಮ್ಗೆ ಹೇಗೆ ಅನಿಸುತ್ತೋ ಕಮೆಂಟ್ ಮಾಡಿ ಆಯಿತಾ. ಚೆನ್ನಾಗಿದ್ರೆ ಲೈಕ್ ಮಾಡಿ ಆಯಿತಾ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಪ್ರಾಬ್ಲಮ್ ತಪ್ಪು ಏನಾದರೂ ಹೇಳಿದರೆ ದಯವಿಟ್ಟು ಕ್ಷಮಿಸಿ, ಆಯಿತಾ? ಇದು ಮೊದಲನೇ ಬಾರಿಗೆ ಮಾಡ್ತಾಯಿರೋದು ನಾನು ಅಷ್ಟು ದೊಡ್ಡ ಯೂಟ್ಯೂಬರ್ ಏನಲ್ಲ, ಆಯಿತಾ? ಎಲ್ಲ ನೋಡಿ ನಿಮ್ಗೆ ಯಾವ ಥರ ಅನಿಸುತ್ತೋ ನನಗಂತೂ ಗೊತ್ತಿಲ್ಲ, ಆಯಿತಾ? ಚೆನ್ನಾಗಿದೆ ಇಲ್ಲಿನ ಜಾಗ, ಆಯಿತಾ? ಇಲ್ಲೆಲ್ಲ ಜಾಸ್ತಿ ಜನ ಬರ್ತಾ ಇರ್ತಾರೆ. ಈ ದೇವಸ್ಥಾನಕ್ಕೆ ಬಂದವ್ರು 90% ಜನ ವಿಸಿಟ್ ಮಾಡ್ತಾರೆ, ಗೊತ್ತಿರೋರು ಮಾತ್ರ ಅಷ್ಟೇ. ಗೊತ್ತಿಲ್ಲದಿರೋರು ತೋರ್ಸೋದಕ್ಕಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಕಾಣಿಸುತ್ತೆ ನೋಡಿ, ತುಂಬ ಚೆನ್ನಾಗಿದೆ, ಆಯಿತಾ? ಇಲ್ಲಿನ ವಾತಾವರಣ, ಗಾಳಿ, ನೀರು, ಬೆಟ್ಟ ಗುಡ್ಡ, ನಮ್ಮ ವಿಶ್ವೇಶ್ವರಯ್ಯನವರ ಕೊಡುಗೆ ಇದು ಅದ್ಭುತವಾದದ್ದು, ಆಯಿತಾ? ಜನರನ್ನ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಇಲ್ಲಿ ಪ್ಲಾಸ್ಟಿಕ್ ಅಂದರೆ ಪ್ಲಾಸ್ಟಿಕ್ಕೆ, ಬಾಟ್ಲ್ ಅಂದರೆ ಬಾಟ್ಲೆ, ಆಯಿತಾ? ಎಲ್ಲ ಥರದ ಕಸ ಕಡ್ಡಿ ಎಲ್ಲ ಹಾಕ್ತಾರೆ, ಬರ್ತಾರೆ, ಸುಮ್ಮನೆ ಹೋಗ್ತಾರೆ, ಆಯಿತಾ? ಇಲ್ಲಿ ಈ ಸರ್ಕಾರನೇ ಆಗಲಿ ಯಾರೇ ಆಗಲಿ ಇಲ್ಲಿ ಯಾರೂ ಕೇರ್ ತಗೊತಾ ಇಲ್ಲ. ದಯವಿಟ್ಟು ಒಂದು ಸ್ವಲ್ಪ ತಿಳಿಸಿ ಸ್ನೇಹಿತರೆ, ಆಯಿತಾ? ಇಲ್ಲಿನ ಕುಂದುಕೊರತೆಗಳು ಆಲಿಸೋರು ಯಾರೂ ಇಲ್ಲ. ಇಲ್ಲಿನ್ನೂ ಮಳೆ ಬಂದಾಗಂತೂ ಇನ್ನೂ ಸೂಪರ್ಬಾಗಿರುತ್ತೆ. ಬನ್ನಿ, ಯಾವಾಗಾದ್ರೂ ವಿಸಿಟ್ ಮಾಡಿ. ತುಂಬ ಧನ್ಯವಾದಗಳು ತಿಳಿಸ್ತಾ ನನ್ನ ಈ ವಿಡಿಯೋನ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ಒಂದು ಮಾತು ಲಾಸ್ಟಲ್ಲಿ ಏನು ಗೊತ್ತಾ, ನೀವೆಲ್ಲ ವ್ಯೂ ಮಾಡ್ತೀರಾ, ಲೈಕ್ ಮಾಡಲ್ಲ. ಬಟ್ ಈ ನಮ್ಮಂಥ ಬಡ ಯೂಟ್ಯೂಬರ್ಗಳಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ದಯವಿಟ್ಟು ಹೆಲ್ಪ್ ಮಾಡಿ, ಆಯಿತಾ? ಆದಷ್ಟು ವ್ಯೂ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ತುಂಬ ಧನ್ಯವಾದಗಳು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು.